ನಮಸ್ಕಾರ. ಪವನ್ ಅವರು ತುಂಬಾ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಈಗ ನಾವು ಬದುಕ್ತಾ ಇರೋದು ಕರ್ನಾಟಕದಲ್ಲಿ, ಉಸಿರಾಡ್ತಾ ಇರೋದು ಕನ್ನಡ ಅಂತಂದು ಅದೆಲ್ಲ ಗೊತ್ತಿರುವಂತದ್ದು. ಕೆಪಿಎಸ್ಸಿ ಒಂದು ಸಂವಿಧಾನದ ಸಂಸ್ಥೆ, ಅದು ಸಾಂವಿಧಾನಿಕ ಸಂಸ್ಥೆ. ಅದು ಅದರ ಜವಾಬ್ದಾರಿ ಏನು ಅಂತಂದ್ರೆ, ಕರ್ನಾಟಕದ ಅಭಿವೃದ್ಧಿಗೆ ಬೇಕಾದಂತ ಅಧಿಕಾರಿಗಳನ್ನ ಆಯ್ಕೆ ಮಾಡುವಂಥದ್ದು. ಪಾರದರ್ಶಕವಾಗಿ ಯಾವುದೇ ಲೋಪದೋಷಗಳಿಲ್ಲದಂತೆ ಎಕ್ಸಾಮ್ ಕಂಡಕ್ಟ್ ಮಾಡಿ ಕರ್ನಾಟಕದ ಅಭಿವೃದ್ಧಿಗೆ ಬೇಕಾದಂತ ಒಳ್ಳೊಳ್ಳೆ ಅಧಿಕಾರಿಗಳು, ಅದು ಗ್ರೂಪ್ ಎ ಇರ್ಬೋದು, ಗ್ರೂಪ್ ಬಿ ಇರ್ಬೋದು ಅಥವಾ ಗ್ರೂಪ್ ಸಿ ಡಿ ಇರ್ಬೋದು. ಅಲ್ಲಿ ನಾಲ್ಕು ಎಕ್ಸಾಮಿನೇಷನ್ ಸೆಂಟರ್ಸ್ ಇರ್ತವೆ, ಬ್ರಾಂಚಸ್ ಇರ್ತವೆ. ಪ್ರತಿಯೊಂದಕ್ಕೂ ಅದರದೇ ಆದಂತ ಜವಾಬ್ದಾರಿ ಕೊಟ್ಟಿರ್ತಾರೆ. ಈಗ ಅವ್ರು ಹೇಳ್ದಂಗೆ ಆಗಸ್ಟ್ ಅಲ್ಲಿ ಒಂದು ಪರೀಕ್ಷೆ ಆಗಿತ್ತು, ತಪ್ಪಾಗಿತ್ತು. 3 ತಿಂಗಳು ಸಮಯಾವಕಾಶ ಸಿಗ್ತದೆ ಕೆಪಿಎಸ್ಸಿಗೆ. ಆ 3 ತಿಂಗಳು ಟೈಮ್ ಸಿಕ್ಕರೂ ಕೂಡ ಮತ್ತೆ ಹಿಂದೆ ಆಗಿದ್ದಕ್ಕಿಂತ ಹೆಚ್ಚು ಮಿಸ್ಟೇಕ್ಸ್ ಏನು ಡಿಸೆಂಬರ್ 29 ಪರೀಕ್ಷೆ ಆಯಿತು, ಪೂರ್ವಭಾವಿ ಪರೀಕ್ಷೆ, ಅದರಲ್ಲಿ ಕಾಣ್ತದೆ. ಅಂದ್ರೆ ಇವತ್ತು ಕೆಪಿಎಸ್ಸಿ ಅನ್ನೋ ಒಂದು ಸಂಸ್ಥೆ, ಸಾಂವಿಧಾನಿಕ ಸಂಸ್ಥೆ ಎಷ್ಟು ಇನ್ಎಫೆಕ್ಟಿವ್ ಆಗಿ ಕಾರ್ಯನಿರ್ವಹಿಸ್ತಾ ಇದೆ ಅನ್ನೋಂಥದ್ದು. ಆಮೇಲೆ ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ಸಂಸ್ಥೆಯಾಗಿ ಕನ್ನಡದಲ್ಲೇ ಹೆಚ್ಚಿನ ಲೋಪದೋಷಗಳು ಇರುವಂತದ್ದು. ನಿಮಗೆ ಒಂದೆರಡು ಎಕ್ಸಾಂಪಲ್ ಕೊಡ್ತೀನಿ. ಸುಮಾರು 58ಕ್ಕೂ ಹೆಚ್ಚು ಮಿಸ್ಟೇಕ್ಸ್ ಕಂಡಿದ್ದಾವೆ. ಅದರಲ್ಲಿ ನೋಡಿ, ಮರು ವಿಮರ್ಶೆ ಅನ್ನೋದು ನಮಗೆಲ್ಲ ಗೊತ್ತಿರುವಂತದ್ದು. ಆ ಪದಕ್ಕೆ ಅವರು ಬರೆಯೋದು ಪುನರ ಲೋಕನ, ಪುನರವ ಲೇಖನ. ಇದು ಕೆಪಿಎಸ್ಸಿ ಕ್ವಶನ್ ಪೇಪರ್ ಇರುವಂತದ್ದು, ಮರು ವಿಮರ್ಶೆಗೆ ಪುನರವ ಲೇಖನ ಅಂತ. ಇನ್ನೊಂದು, ಹೊಸ ಹೊಸ ಪದಗಳನ್ನು ಕಂಡುಹಿಡಿದಿದ್ದಾರೆ. ಕನ್ನಡ ಡಿಕ್ಷನರಿಗೆ ಸೇರಿಸಬೇಕಾದಂತ ಹೊಸ ಹೊಸ ಪದಗಳನ್ನ ಯಾರು ಇದನ್ನ ತರ್ಜುಮೆ ಮಾಡಿದ್ದಾರೆ, ಟ್ರಾನ್ಸ್ಲೇಷನ್. ಅಧ್ಯಾರೋಹಿಸಬಹುದು ಮತ್ತು ವಿಪರ್ಯ. ನೀವಿಲ್ಲೆಲ್ಲ ಪತ್ರಿಕಾ ಪ್ರತಿನಿಧಿಗಳು ಇದ್ದೀರಿ. ವಿಪರ್ಯ ಅಂತ ಪದ ಎಲ್ಲಾದ್ರೂ ಕೇಳಿದ್ದೀರಾ? ಅಧ್ಯಾರೋಹಿಸಬಹುದು ಅಂತ ಕೇಳಿದ್ದೀರಾ? ಆಮೇಲೆ ಜೀವ ವೈವಿಧ್ಯತೆ ಅನ್ನೋ ಒಂದು ಪದಕ್ಕೆ ಜೀವ ವಿಮಾ ಒಲದುಕ್ಕಿಂತ, ಜೀವ ವಿಮಾ ಒಲದುಕ್ಕಿಂತ. ಇದು ಹಳೆಗನ್ನಡನೂ ಅಲ್ಲ, ಹೊಸ ಕನ್ನಡನೂ ಅಲ್ಲ, ಕನ್ನಡನೇ ಅಲ್ಲ ಇದು ಪದ. ಇದು ಈ ಪರೀಕ್ಷೆನ ಸುಮಾರು 2 ಲಕ್ಷ ಜನ ಅಪ್ಲೈ ಮಾಡ್ತಾರೆ. 1-1.25 ಲಕ್ಷ ಜನ ಈ ಪರೀಕ್ಷೆ ಬರೀತಾರೆ. ಅಂದ್ರೆ 1 ಲಕ್ಷ ಕನ್ನಡದ ಮಕ್ಕಳು ಪರೀಕ್ಷಾ ಕೊಠಡಿನಲ್ಲಿ ನಾವು ಕನ್ನಡ ನಂಬಿ ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣ ಪಡೆದು, ಕರ್ನಾಟಕ ಸರ್ಕಾರ ನಮ್ಮ ಜೊತೆಗಿರ್ತದೆ, ಕನ್ನಡದ ಸಂಸ್ಥೆಗಳು ನಮ್ಮ ಜೊತೆಗಿರ್ತವೆ ಅನ್ನೋ ಒಂದು ಬಲವಾದ ನಂಬಿಕೆ ಮೇಲೆ ಪರೀಕ್ಷೆ ಬರೀಬೇಕಾದ್ರೆ, ಅವರು ಓದಿದ ಕನ್ನಡಕ್ಕಿಂತ ಬಹಳ ವಿಭಿನ್ನವಾದ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಕಂಡಾಗ, ಅವರು ಕೇಳರಿಯದಂತ ಪದಗಳು ಕಂಡಾಗ ಗೊಂದಲ ಆಗೋದಂತೂ ಸಹಜ, ಅದು ಅರ್ಥ ಆಗೋದಿಲ್ಲ. ಇನ್ನೊಂದು, ಸ್ವಾಯಿಕ ಪುನರಂ ಅವರಲೋಕನ ವಿಮರ್ಶಿ. ನ್ಯಾಯಾಂಗ ವಿಮರ್ಶೆ ಅನ್ನೋ ಪದಕ್ಕೆ ಸ್ವಾಯಿಕ ಪುನರಂ ಅವರಲೋಕನ ವಿಮರ್ಶಿ. ಇದು ನಾವು ಸೃಷ್ಟಿ ಮಾಡಿರೋ ಪದ ಅಲ್ಲ ಇದು. ಇದು ಕೇಳೋದಕ್ಕೆ ಸಂಸ್ಕೃತ ಅಂತ ಅನ್ನಿಸ್ತದೆ.
ಆದ್ರೆ ಇದು ಕನ್ನಡ ಪದ. ಅದೇ ರೀತಿ ವಿಷುವದ್ವೃತದಿಂದ ಭೂಮಧ್ಯ ರೇಖೆಗೆ, ವಿಷುವದ್ವೃತದಿಂದ. ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೂಡ ಟ್ರಾನ್ಸ್ಲೇಷನ್ ಮಾಡೋದಲ್ಲ ಇದು. ಹೇಳ್ತಾರೆ ಕನ್ನಡದಿಂದ, ಇಂಗ್ಲಿಷ್ ಇಂದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ ಮಾಡಿರ್ಬೋದು ಅಂತಂದು. ಆಗುವಲ್ಲ ಇದು, ಯಾಕಂದ್ರೆ ಅದಿಷ್ಟು ತಪ್ಪು ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಡ್ವಾನ್ಸ್ ಆಗಿದೆ. ಇಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಬರ್ದೇ ಇರುವಂತವ್ರು, ಭಾಷೆ ಗೊತ್ತಿಲ್ಲದೆ ಇರುವಂತವ್ರು ಹಾಗೂ ವಿಷಯ ಗೊತ್ತಿಲ್ಲದೆ ಇರುವಂತವ್ರು. ಇಲ್ಲಿ ಸುಮಾರು 12ರಿಂದ 14 ವಿಷಯಗಳಿರ್ತವೆ ಒಂದು ಪತ್ರಿಕೆಯಲ್ಲಿ. ಜಿಯೋಗ್ರಫಿ ಇರ್ಬೋದು.